ಬಿಜೆಪಿ ಪಕ್ಷದ ರಾಜಕೀಯಕ್ಕೂ ಏನು ಜೆಡಿಎಸ್ನ ಹಿಂದೆ ನೀವು ಗೋವಿಂದೇಗೌಡರ ಕಾಲದಲ್ಲಿ ಪ್ರಾರಂಭಿಕ ರಾಜಕೀಯಕ್ಕೂ ಇರುವ ವ್ಯತ್ಯಾಸ ಏನು ಕಂಡು?
ಮೂರು ಪಾರ್ಟಿಗಳಾದ್ದರಿಂದ ಒಬ್ಬರ ಮೇಲೆ ಒಬ್ಬರು ವೈಮನಸ್ಸನ್ನು ಜಾಸ್ತಿ ಸಾಧಿಸ್ತಾ ಇದ್ದಾರೆ.
ಯಾಕೆ ಪದೇ ಪದೇ ಗುಡ್ಡೆತೋಟ ಗ್ರಾಮ ಪಂಚಾಯತಿ ಈ ವಿವಾದಗಳಿಗೆ ಕಾರಣವಾಗ್ತದೆ?
ಬರೀ 1 ಲಕ್ಷ ರೂಪಾಯಿ ಮಾತ್ರ ಖರ್ಚು ಮಾಡಿದ್ದಾರೆ. ಅದು ಇನ್ನೊಬ್ಬರ ಹಿಡುವಳಿ ಒಳಗಿದೆ. ಅದನ್ನು ಬೇಲಿ ತೆಗೆದು ಅವ್ರು ಬಿಡಿಸ್ಕೊಡಕ್ಕೆ ಬರ್ತಾ ಇಲ್ಲ. ಬೇರೆಯವ್ರು ಕೇಳಿದರೆ ಅವರು ಉಡಾಫಿ ಮಾತಾಡ್ತಾ ಇದ್ದಾರೆ.
ಬೈರೇದೇವರ ನಿಜವಾದ ಘಟನೆ ಹಿನ್ನೆಲೆ ಏನು?
ಭವಿ ಮತ್ತು ಅವರ ತಮ್ಮ ಒಬ್ಬ ಪಂಚಾಯತಿ ಮೆಂಬರ್ ಆಗಿದ್ದಾರೆ, ಇನ್ನೊಬ್ಬರು ಪಂಚಾಯತಿ ಮೆಂಬರು. ಅವರು ಮೂರು ಜನನು ಸೇರಿಕೊಂಡು ಉದ್ದೇಶಪೂರ್ವಕವಾಗಿ ಆ ಜಾಗನ ಬಿಡ್ಸಕ್ಕೆ ಹೊರಟಿದ್ದಾರೆ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರು, ಕೊಪ್ಪ ತಾಲೂಕು ಒಕ್ಕಲಿಗರ ಸಂಘದ ನಿರ್ದೇಶಕರಾಗಿರುವಂತಹ ಶ್ರೀಯುತ KR Chandrashekhar Kogre ಇವರು ನಮ್ಮ ಜೊತೆ ಇದ್ದಾರೆ. ಚಂದ್ರಶೇಖರ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you sir.
ಸರಿಯಾಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಚಂದ್ರಶೇಖರ್ ಅವರೇ, ನೀವೇನು ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷರಾಗಿ ಹಾಗೆ ಸದಸ್ಯರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂಥದ್ದು. ಈ ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷರಾಗಿ ನೀವು ಮಾಡಿರುವಂತಹ ಅತ್ಯಮೂಲ್ಯ ಸಾಧನೆ ಏನು?
ಕರಿಮನೆ ಭೂ ಬ್ಯಾಂಕಿನಲ್ಲಿ ನಾನು ಅಧ್ಯಕ್ಷನಾದಾಗ ಸಾಲವನ್ನು 100% ವಸೂಲಿ ಮಾಡಿ ವರ್ಷ ಆ ರೆಕಾರ್ಡನ್ನು ಮಾಡಿದ್ದೇನೆ ಆ ವರ್ಷ ನಾನು.
ಅಂದ್ರೆ ಈ ಒಂದು ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕ್ನ ನಿರ್ದೇಶಕರಾಗಿ ಆಗಿರ್ಬೋದು, ಸೊ ಅಧ್ಯಕ್ಷರಾಗಿ ಹೇಗನ್ನಿಸ್ತು ನಿಮ್ಗೊಂದು ಆ ಜವಾಬ್ದಾರಿ?
ಅದೇ ಜವಾಬ್ದಾರಿ ಅಂದರೆ ನಮಗೆ ಒಂದು ರೈತರ ಪರವಾಗಿ ಅವರಿಗೆ ಸಾಲ ಕೊಟ್ಟು ಅವರ ಕಷ್ಟಗಳನ್ನು ನಾವು ಪರಿಹಾರ ಮಾಡಿದ್ರೆ ನಮಗೆ ಅದು ತುಂಬ ಸಂತೋಷ ಅನಿಸುತ್ತೆ ಸರ್.
ಚಂದ್ರಶೇಖರ್ ಅವರೇ, ಕಳೆದ 15 ವರ್ಷಗಳಿಂದ ಏನು ಕೊಪ್ಪ ತಾಲೂಕು ಒಕ್ಕಲಿಗರ ಸಂಘದ ನಿರ್ದೇಶಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ.
ಹೌದು ಸರ್.
ಹೇಗಿದೆ ಈ ಒಂದು ನಿರ್ದೇಶಕರಾಗಿ ಸೇವೆ ಸಲ್ಲಿಸ್ತಿರುವ ಜವಾಬ್ದಾರಿ ಯಾವ ರೀತಿ ಇದೆ?
ನನಗೆ ತುಂಬ ಸಂತೋಷವನ್ನು ಕೊಟ್ಟಿದೆ. ಯಾಕೆಂದರೆ ತುಂಬ ಮಕ್ಕಳುಗಳಿಗೆ ನಾವು ವರ್ಷ ವರ್ಷ ಅವರಿಗೆ ಪ್ರೈಸ್ ಕೊಡ್ತಾ ಇದ್ದೀವಿ. ಆಮೇಲೆ ಕೆಲವು ಬಿಲ್ಡಿಂಗ್ಗಳನ್ನು ತುಂಬ ಇದರಲ್ಲಿ ಇತ್ತು, ಅದು ಹಳೆಯ ಬಿಲ್ಡಿಂಗ್ ಆಗಿತ್ತು. ಅದನ್ನು ರಿನೋವೇಷನ್ ಮಾಡಿ ಅದಕ್ಕೆ ಒಳ್ಳೆಯ ಇದನ್ನು ಒಂದು ಕಳೆಯನ್ನು ಕೊಟ್ಟಿದ್ದೇವೆ.
ಸರ್, ನೀವು ಹೆಚ್ಚಾಗಿ ಒಂದ್ ಕಡೆ ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕ್ ಆಗಿರ್ಬೋದು, ಇನ್ನಿತರ ಸಹಕಾರಿ ಸೇವೆ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರುವಂಥದ್ದು. ಈ ಸಹಕಾರಿ ಕ್ಷೇತ್ರದ ಬಗ್ಗೆ ಆಸಕ್ತಿ ಬರಲು ಕಾರಣ ಏನು?
ಸಹಕಾರಿ ಕ್ಷೇತ್ರದಲ್ಲಿ ಅಂದರೆ ನಾನು ಫಸ್ಟು ಇಲ್ಲಿ ಜನತಾದಳ ಇದ್ದಾಗ ನಾವು ಗೋವಿಂದೇಗೌಡರ ಪೀರಿಯಡಲ್ಲಿ ನಾನು ರಾಜಕೀಯಕ್ಕೆ ಬಂದೆ. ಆವಾಗ ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕಿನ ಒಂದು ಎಲೆಕ್ಷನ್ ಬಂತು. ಅದರಿಂದ ಜನತಾ ದಳದಿಂದನೂ ನಾವು ಕಂಟೆಸ್ಟ್ ಮಾಡಬೇಕು ಅಂತ ಗೋವಿಂದೇಗೌಡರ ಸಲಹೆ ಮೇಲೆ ನಾವು PCLD ಬ್ಯಾಂಕಿಗೆ ಎಲೆಕ್ಷನ್ ಅಲ್ಲಿ ವಿನ್ ಆಗಿ ಬಂದೆ. ಇದ್ರ ಪ್ರಕಾರ ನನಗೆ ಜನರ ಬಗ್ಗೆ ಹೆಚ್ಚು ಕಾಳಜಿ ಬಂದು ಸಹಕಾರಿ ಕ್ಷೇತ್ರದಲ್ಲಿ ಮುಂದುವರಿಬೇಕು ಅನ್ನೋದು ನನ್ನ ಅಭಿಪ್ರಾಯ ಆಯಿತು ಸರ್.
ಚಂದ್ರಶೇಖರ್ ಅವರೇ, ಪ್ರಮುಖವಾಗಿ ನೀವೇನು ರಾಜಕೀಯವನ್ನು JDS ಪಕ್ಷದಲ್ಲಿ ಪ್ರಾರಂಭ ಮಾಡಿರುವಂಥದ್ದು, ಪ್ರಸ್ತುತ ಈಗ ಬಿಜೆಪಿ ಪಕ್ಷದಲ್ಲಿದ್ದೀರಾ. ಬಿಜೆಪಿ ಪಕ್ಷದ ರಾಜಕೀಯಕ್ಕೂ ಏನು JDSನ ಹಿಂದೆ ನೀವು ಗೋವಿಂದೇಗೌಡರ ಕಾಲದಲ್ಲಿ ಪ್ರಾರಂಭಿಕ ರಾಜಕೀಯಕ್ಕೂ ಇರುವ ವ್ಯತ್ಯಾಸ ಏನು ಕಂಡುಬರುತ್ತೆ?
ಹಿಂದೆ ಗೋವಿಂದೇಗೌಡರ ಪೀರಿಯಡಲ್ಲಿ ರಾಜಕೀಯ ಮಾಡೋತ್ತಿಗೆ ಸ್ವಲ್ಪ ಜನರು ನಾವು ಜೊತೆ ಬೆರೆತುಕೊಂಡು ಭಾರಿ ಚೆನ್ನಾಗಿ ರಾಜಕೀಯ ಮಾಡ್ತಾಯಿದ್ದು. ಆದರೆ ಇತ್ತಿತ್ತಲಾಗಿ ಏನಾಗಿದೆ ಅಂದರೆ ಮೂರು ಪಾರ್ಟಿಗಳಾದ್ದರಿಂದ ಒಬ್ಬರ ಮೇಲೆ ಒಬ್ಬರು ವೈಮನಸ್ಸನ್ನು ಜಾಸ್ತಿ ಸಾಧಿಸ್ತಾ ಇದ್ದಾರೆ. ಉದಾಹರಣೆಗಾಗಿ ನಮ್ಮ ಬೈರೇದೇವ್ರ ಗ್ರಾಮದ ಪವಿ ಅನ್ನುವರ ಒಂದು ಜಾಗವನ್ನು ಮಾರಿದ್ದರು. ಅದೇ ಜಾಗಕ್ಕೆ ಈಗ ಮತ್ತೆ ಪವಿ ಅದೇ ಬೇಲಿಯನ್ನು ಕೀಳಿಸಿ ಆ ಜಾಗವನ್ನು ಒಡೆಸೋಕ್ಕೆ ಹೋಗ್ತಾ ಇದ್ದಾರೆ. ಇದು ವೈಯಕ್ತಿಕ ರಾಜಕೀಯ, ಇದು ದ್ವೇಷ.
ಚಂದ್ರಶೇಖರ್ ಅವರಿಗೆ ನೀವು ಮಾತಾಡ್ತಾ ಇರೋ ಬೈರೇದೇವರನ್ನ ವಿಚಾರ ಹೇಳಿದ್ರಿ. ಯಾಕೆ ಬೈರೇದೇವರನ್ನ ಈ ದಾರಿ ವಿಚಾರದ ಗಲಾಟೆ ಏನು? ಯಾಕಂದ್ರೆ ಬಿಜೆಪಿ ಅವರು ಒಂದು ರೀತಿ ಮಾತಾಡ್ತಾರೆ, ಕಾಂಗ್ರೆಸ್ ಅವರು ಇನ್ನೊಂದು ರೀತಿ ಮಾತಾಡ್ತಾರೆ, ಎಲ್ಲೋ ಒಂದ್ ಕಡೆ ಸಾರ್ವಜನಿಕರಿಗೆ ಗೊಂದಲ ಆಗ್ತಾ ಇರುವಂಥದ್ದು ಏನಿದು? ಬೈರೇದೇವರನ್ನ ನಿಜವಾದ ಘಟನೆ ಹಿನ್ನೆಲೆ ಏನದು?
ಬೇರೆಯವ್ರ ಘಟನೆ ಏನು ಅಂದರೆ, ಇದನ್ನು ಪವಿ ಅವರೇ ಆ ಮನುಷ್ಯನಿಗೆ ಮಾರಿರೋದು. ಉದ್ದೇಶಪೂರ್ವಕ ಅವನು ತೋಟವನ್ನು ಭಾರಿ ಚೆನ್ನಾಗಿ ಮಾಡಿರೋದ್ರಿಂದ ಆ ಜಾಗವನ್ನು ಈಗ ಬಿಡಿಸ್ಬೇಕು ಅನ್ನೋ ಉದ್ದೇಶದಿಂದ ಪವಿ ಮತ್ತು ಅವರ ತಮ್ಮ ಒಬ್ಬ ಪಂಚಾಯತಿ ಮೆಂಬರ್ ಆಗಿದ್ದಾರೆ, ಇನ್ನೊಬ್ಬರು ಪಂಚಾಯತಿ ಮೆಂಬರು, ಅವರು ಮೂರು ಜನನೂ ಸೇರಿಕೊಂಡು ಉದ್ದೇಶಪೂರ್ವಕವಾಗಿ ಆ ಜಾಗನ ಬಿಡ್ಸೋಕೆ ಹೊರಟಿದ್ದಾರೆ ಸರ್.
ಚಂದ್ರಶೇಖರ್, ಪ್ರಮುಖವಾಗಿ ಗುಡ್ಡೆತೋಟ ಗ್ರಾಮ ಪಂಚಾಯಿತಿ ಇತ್ತೀಚೆಗೆ ಭಾರಿ ಸದ್ದು ಮಾಡ್ತಾ ಇದೆ. ಅದು ಬೇಲಿ ವಿಚಾರ ಆಗಿರ್ಬೋದು, ಜಾಗದ ವಿಚಾರ ಆಗಿರ್ಬೋದು, ಇನ್ನಿತರ ವಿಚಾರಗಳಿಗೆ ತಾಲೂಕು ಮಟ್ಟದಲ್ಲಿ ಯಾವಾಗಲೂ ಕೂಡ ಒಂದು ಚರ್ಚೆಯಲ್ಲಿರುವಂಥದ್ದು ಗುಡ್ಡೆತೋಟ ಗ್ರಾಮ ಪಂಚಾಯಿತಿ. ಯಾಕೆ ಪದೇ ಪದೇ ಗುಡ್ಡೆತೋಟ ಗ್ರಾಮ ಪಂಚಾಯಿತಿ ವಿವಾದಗಳಿಗೆ ಕಾರಣವಾಗ್ತಿದೆ?
ಸರ್, ಗುಡ್ಡೆತೋಟ ಗ್ರಾಮ ಪಂಚಾಯತಿಯಲ್ಲಿ ಏನಾಗಿದೆ ಅಂದರೆ, ಬರೇ ಒಂದು ಪಕ್ಷದ ಆಡಳಿತ ನಡೀತಾ ಇದೆ ಹೊರತು ಅದರಲ್ಲಿ ವಿರೋಧ ಪಕ್ಷದವರು ಯಾರೂ ಮಾತಾಡ್ತಾ ಇಲ್ಲ. ಅದರಿಂದ ಒಂದೇ ಪಕ್ಷದವರು ಏನು ಮಾಡ್ತಾ ಇದ್ದಾರೆ, ನಮ್ಮಲ್ಲೇ ಒಂದು ಸೀರ್ನಾಡು ದೇವಸ್ಥಾನ ಕೆರೆ ಅಂತ ಇದೆ, ಅದಕ್ಕೆ 3 ಲಕ್ಷ ರೂಪಾಯಿ ಚಿಲ್ಲರೆ ಕೆರೆಗೆ ದುಡ್ಡಿಟ್ಟಿದ್ದಾರೆ. ಬರೇ 1 ಲಕ್ಷ ರೂಪಾಯಿ ಮಾತ್ರ ಖರ್ಚು ಮಾಡಿದ್ದಾರೆ. ಅದು ಇನ್ನೊಬ್ಬರ ಹಿಡುವಳಿ ಒಳಗಿದೆ. ಅದನ್ನು ಬೇಲಿ ತೆಗೆದು ಅವ್ರಿಗೆ ಬಿಡಿಸ್ಕೊಡೋಕೆ ಬರ್ತಾ ಇಲ್ಲ. ಬೇರೆಯವ್ರು ಕೇಳಿದರೆ ಅವರು ಉಡಾಫಿ ಮಾತಾಡ್ತಾ ಇದ್ದಾರೆ. ಆಮೇಲೆ ಇದು ಅಷ್ಟೇ, ಯಾವುದು ಅಲ್ಲಿ ಪಂಚಾಯತಿಯ ಎಲ್ಲ ಕಾರ್ಯಕ್ರಮಗಳು, ನೀರಿಂದ ಈಗ ಕಾರ್ಯಕ್ರಮ ಜಲ ಯೋಜನೆ ಬಂದಿದೆ. ಕೆಲವು ಮನೆಗಳಿಗೆ ಬೇಕಾದ ಮನೆಗಳಿಗೆ ಮಾತ್ರ ನೀರು ಕೊಡ್ತಾ ಇದ್ದಾರೆ, ಮತ್ತು ಉಳಿದ ಮನೆಗಳಿಗೆ ನೀರು ಕೊಡ್ತಾ ಇಲ್ಲ. ನಾವು ಮೊನ್ನೆ ಪಂಚಾಯತಿಯಲ್ಲಿ ಕೇಳಿದಾಗ ನೀವು ಅರ್ಜಿ ಕೊಡಬೇಕು, ನೀವು ಉಡಾಫಿ ಮಾತಾಡಬಾರ್ದು, ನಿಮ್ಗೆ ಬೇಕಾದರೂ ಕೇಳಿ, ಈ ರೀತಿಯ ಪ್ರಶ್ನೆಗಳನ್ನು ಮಾಡ್ತಾ ಇದ್ದಾರೆ.
ಚಂದ್ರಶೇಖರ್, ಕೊನೆಯದಾಗಿ ನಿಮ್ಮ ಸಹಕಾರಿ ಕ್ಷೇತ್ರದಾಗಿರ್ಬೋದು ಹಾಗೆ ರಾಜಕೀಯದ ಕುರಿತಾಗಿ ಏನು ಹೇಳಕ್ ಬಯಸ್ತೀರಾ?
ರಾಜಕೀಯ ಕುರಿತಾಗಿ ಅಂದರೆ ನಾವು ಸ್ವಲ್ಪ ಮಧ್ಯದಲ್ಲಿ ಒಂದು ಸ್ವಲ್ಪ ದಿನ ನಾನು ರಾಜಕೀಯಕ್ಕೆ ಬಿಟ್ಟುಬಿಟ್ಟಿದ್ದೆ, ತೊಡಗಿಸ್ಕೊಂಡಿರಲಿಲ್ಲ. ಯಾಕಂದರೆ ನನ್ನ ವೈಯಕ್ತಿಕ ಆರೋಗ್ಯದ ಬಗ್ಗೆ ಇದಾದ್ದರಿಂದ. ಈಗ ನಾನು ಮತ್ತೆ ರಾಜಕೀಯಕ್ಕೆ ಎಂಟ್ರಿಯಾಗಿ ನಾನೊಂದು ಉತ್ತಮ ರಾಜಕೀಯ ಮಾಡಿ ಊರಿಗೆ ಒಳ್ಳೆಯದನ್ನು ಮಾಡಬೇಕು. ಕೆಲವಷ್ಟು ವ್ಯಕ್ತಿಗಳಿಗೆ ತುಂಬ ತೊಂದರೆ ಆಗ್ತಾಯಿದೆ. ಅದೇ ಹೇಳಿದ್ನಲ್ಲ, ಪಾಪ ಕೆಲವು ಬಡವ್ರ ಮನೆ ಇದೆ, ಪಕ್ಕದ ಮನೆಗೆ ನೀರು ಕೊಟ್ಟಿದ್ದಾರೆ, ಇನ್ನೊಂದು ಮನೆಗೆ ನೀರು ಕೊಟ್ಟಿದ್ದಾರೆ, ಮಧ್ಯೆ ಇದ್ದ ಮನೆಗೆ ನೀರು ಕೊಟ್ಟಿಲ್ಲ. ಕಾರಣ ಏನು ಅಂತ ಕೇಳಿದರೆ ಅವನಿಗೆ ಸೈಟೇ ಆಗಿ ಮನೆ ಕಟ್ಟಿ ಕೂತಿದ್ದಾನೆ, ಅವ್ನು ಸೈಟೇ ಆಗಿಲ್ಲ ಅಂತ ಹೇಳ್ತಾರೆ. ಆದ್ದರಿಂದ ಇವನ್ನೆಲ್ಲ ತಡಿಬೇಕಾದ್ರೆ ನಮಗೆ ಒಂದು ರಾಜಕೀಯ ಬೆಂಬಲ ಬೇಕಾಗುತ್ತೆ ಸರ್. ಅದರಿಂದ ನಾವು ರಾಜಕೀಯಕ್ಕೆ ಬರಲೇಬೇಕು ಅನ್ನೋದು ನನ್ನ ಉದ್ದೇಶ.
ಚಂದ್ರಶೇಖರ್ ಅವರೇ, ನೀವು ಸಹಕಾರಿ ಕ್ಷೇತ್ರ ಹೆಚ್ಚಾಗಿ ತೊಡಗಿಸ್ಕೊಂಡಿರುವಂಥದ್ದು. ಪ್ರಮುಖವಾಗಿ ಈಗ ಮುಂದೆ ಬರ್ತಿರುವಂಥ ಯುವಕರಿಗಾಗಿರ್ಬೋದು, ಯುವ ಸಮುದಾಯಕ್ಕೆ ಸಹಕಾರಿ ಕ್ಷೇತ್ರದಲ್ಲಿ ಹೇಗೆ ತೊಡಗಿಸ್ಕೊಳ್ಬೇಕು, ಹಾಗೆ ಸಹಕಾರಿ ಕ್ಷೇತ್ರದ ಬಗ್ಗೆ ಆಸಕ್ತಿ ಬರಲು ಏನು ಮಾಡಬೇಕು?
ಸಹಕಾರಿ ಕ್ಷೇತ್ರದಲ್ಲಿ ಆಸಕ್ತಿ ಬರಬೇಕಂದ್ರೆ ನಾವು ಸ್ವಲ್ಪ ಇದು ಯಾವುದು ಪಾರ್ಟಿಗಳಲ್ಲಿ ತೊಡಗಿಸ್ಕೊಬೇಕು. ಪಾರ್ಟಿಗಳಲ್ಲಿ ತೊಡಗಿಸ್ಕೊಂಡಾಗ ನಾವು ಯಾವ್ದಾದ್ರು ಒಂದು ಸಹಕಾರಿ ಕ್ಷೇತ್ರಕ್ಕೆ ಒಳಗೆ ಹೋಗಲಿಕ್ಕೆ ಆಗ್ತದೆ. ಪಾರ್ಟಿ ಇಲ್ಲದೇ ಇದ್ದರೂ ನಾವು ಸಹಕಾರಿ ಕ್ಷೇತ್ರಕ್ಕೆ ಒಳ ಹೋಗ್ಲಿಕ್ಕೂ ಆಗೋದಿಲ್ಲ ಈಗಿನ ರಾಜಕೀಯ ಇದರಲ್ಲಿ.
ಅಂದ್ರೆ ಸಹಕಾರಿ ಕ್ಷೇತ್ರಕ್ಕೆ ಹೋಗ್ಬೇಕಾದ್ರೆ ರಾಜಕೀಯ ಬೇಕೇ, ರಾಜಕೀಯ ಪಕ್ಷ ಬೇಕೇ ಬೇಕು.
ರಾಜಕೀಯ ರಾಜಕೀಯ ಬೇಕೇ ಬೇಕು.
ಓಕೆ.
ಇಲ್ಲದೇ ಇದ್ರೆ ಏನು ಮಾಡ್ತಾ ಇದ್ದಾರೆ ಅಂದರೆ, ಈಗ ಅವ್ರದ್ದು ಓಟನ್ನ ಇದು ಮಾಡ್ತಾ ಇದ್ದಾರೆ, ಬ್ಯಾನ್ ಮಾಡೋದಕ್ಕೆ ಅವ್ರಿಗೆ ಅಧಿಕಾರ ಇದೆ. ಯಾಕಂದರೆ ಎರಡು ಮೀಟಿಂಗಿಗೆ ಬರಲಿಲ್ಲ ಅಂದರೆ ಅವರು ಓಟಿನ ಹಕ್ಕು ತೆಗಿತಾ ಇದ್ದಾರೆ.
ಓಕೆ.
ಅದನ್ನೆಲ್ಲ ಯಾಕಂದ್ರೆ ನಾವು ಅದರೊಳಗೆ ರಾಜಕೀಯದಲ್ಲಿ ಇದ್ದರೆ ಮಾತ್ರ ಅವನ್ನೆಲ್ಲ ಕಂಟ್ರೋಲ್ ಮಾಡೋಕ್ಕೆ ನಮ್ಮ ಕೈಗೆ ಅಧಿಕಾರ ಇರುತ್ತೆ.
ಚಂದ್ರಶೇಖರ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಸಹಕಾರಿ ಕ್ಷೇತ್ರ ಆಗಿರ್ಬೋದು, ರಾಜಕೀಯ ಕ್ಷೇತ್ರ, ಹಾಗೆ ಬೇರೆ ದೇವರಿನ ವಿಚಾರ, ಈ ಎಲ್ಲ ವಿಚಾರಗಳ ಕುರಿತಾಗಿ ಈ ಒಂದು ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಹೌದು. Thank you sir, ನಿಮಗೂ ನನ್ನ ವೈಯಕ್ತಿಕ ವಂದನೆಗಳು ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ಕರಿಮನೆ ಭೂ ಅಭಿವೃದ್ಧಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರು ಹಾಗೆ ಕೊಪ್ಪ ತಾಲೂಕು ಒಕ್ಕಲಿಗರ ಸಂಘದ ನಿರ್ದೇಶಕರಾಗಿರುವ KR Chandrashekhar Kogre ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.